ಇದು ಯಾವ ಮ್ಯಾಗಝಿನ್ ಮೇಡಮ್ ಇದು?
ಇದು ನೇಗಿಲ ಮಿಡಿತ ಅಂತ.
ನೇಗಿಲ ಮಿಡಿತ. ಹಾಂ,
ಇದು ಯೂನಿವರ್ಸಿಟಿ ಇದು ಸರ್, ಇದು Shivamogga university.
Shivamogga university madam.
Okay okay, ಇಲ್ಲ.
Report ಏನು ಬಂದಿದೆ ಮೇಡಮ್? ಹಾಂ, ಆರ್ಟಿಕಲ್ ಇದು ನಿಮ್ಮದೇನಾ?
ಹಾಂ, ಇದು ನಂದು.
ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರೆ ಮೇಡಮ್ ಇಲ್ಲಿಗೆ.
ಹಾಂ, ಇಲ್ಲಿ ಇನ್ನು ಇದು ಮಹಾರಾಷ್ಟ್ರದವ್ರು ಸರ್, ಬಿಹಾರ್, ಮಹಾರಾಷ್ಟ್ರ, ಮತ್ತು ಇನ್ನು ಬಿಹಾರ್ ಯಾವುದು ಬೇರೆ ಬೇರೆ ಔಟ್ ಆಫ್ ಸ್ಟೇಟ್ರಿಂದ ಬಂದಿದ್ದವ್ರು ಇವರು ಸ್ಟೂಡೆಂಟ್ಸ್.
ಹಾಂ ಮೇಡಮ್.
ಇವರು ಎಂ.ಟೆಕ್ ಸ್ಟೂಡೆಂಟ್ಸು, ಇದರಲ್ಲೇ ಒಂದು ಕೋರ್ಸ್ ಇರುತ್ತಂತ ಅವರು ಬಂದಿದ್ದರು.
ಹಾಂ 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 ಮೇಡಮ್. ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ರಾಂಪುರದ ಬಳಿ ಇರುವಂತಹ ಬೊಮ್ಮಕ್ಕನಹಳ್ಳಿಯಲ್ಲಿರುವ ಶ್ರೀ ದುರ್ಗಾ ಫಾರ್ಮ್ನಲ್ಲಿ ಇದ್ದೇವೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ರೈತ ಬಾಂಧವರಿಗೆ ಏನು ಮಾಹಿತಿ ಕೊಡೋಕೆ ಹೊರಟಿದ್ದೀನಪ್ಪ ಅಂತಂದರೆ, ಇವರು ಯಶಸ್ವಿಯಾಗಿ ಕುರಿ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಹಸು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಹಾಗೆ ರೆಡ್ ನೇಪಿಯರನ್ನು ಬೆಳೀತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ತಮ್ಮ ಪರಿಚಯ ಮಾಡಿಕೊಡಿ, ಶ್ರೀ ದುರ್ಗಾ ಫಾರ್ಮ್ನ ಪರಿಚಯ ಮಾಡಿಕೊಡಿ, ಈ ಒಂದು ಫಾರ್ಮ್ನಲ್ಲಿ ನೀವು ಏನೇನು ಮಾಡ್ತಾ ಇದ್ದೀರ ಅನ್ನೋದನ್ನ ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ನನ್ನ ಹೆಸರು ಕವಿತಾ ಅಂತ. ನಾವು ಇಲ್ಲಿ ಶ್ರೀ ದುರ್ಗಾ ಫಾರ್ಮಲ್ಲಿ ಮೈಸೂರು ನಾಟಿ ಕೋಳಿ ಮಾಡಿದ್ದೀವಿ, ಹಸು ಮಾಡಿದ್ದೀವಿ, ಕುರಿ, ಕೋಳಿಗಳು, ಕುರಿಗಳು, ಅದರಲ್ಲಿ ಮತ್ತೆ ಮೇಕೆ ಸಿರೋಹಿ ಇದೆ, ಮತ್ತು ಬೀಟಲ್ ಕ್ರಾಸ್ ಇದೆ, ಅಂತ ಮಾಡಿದ್ದೀವಿ ಸರ್.
ಹಾಂ ಮೇಡಮ್. ಓಕೆ, ಇದು red Napier ಎಲ್ಲ ನೀವು ಮಾಡಿರ್ತಾರೆ ಮೇಡಮ್?
ಹಾಂ ಸರ್, ಇದು red Napier ಅಂತ, ಇದು ಆಸ್ಟ್ರೇಲಿಯಾದ ಇದು.
ಹಾಂ ಮೇಡಮ್.
ಇದನ್ನ ಸುಮಾರು ಇದು ಒಂದ್ ಸಾರಿ ಕಟಾವು, ಒಂದ್ ಸಾರಿ ಇದು ಹಾಕಿದ್ರೆ 5 ಇಯರ್ಸ್ ವರ್ಗೆ ಬರುತ್ತೆ ಸರ್.
ಹಾಂ ಮೇಡಮ್. ಓಕೆ.
ಇದು ಮ್ಯಾಕ್ಸಿಮಮ್ ಒಂದು 12ರಿಂದ 15 ಅಡಿ ಫೀಟ್, 15 ಫೀಟ್ವರೆಗೂ ಬೆಳೆಯುತ್ತೆ ಇದು.
ಹಾಂ ಮೇಡಮ್.
ಮತ್ತೆ ಒಂದು ವರ್ಷಕ್ಕೆ 5 ಕಟಾವು ಮಾಡ್ಬೋದು ಇದು. ಒಂದ್ಸರಿ ಕಟ್ ಮಾಡ್ದಂಗೆ ಹಿಂಗ್ ಈ ಕಡೆಯಿಂದ ಕಟ್ ಮಾಡ್ಕೊಂತ ಹೋದಂಗೆ ಹೋದಂಗೆ ಆ ಕಡೆಯಿಂದ ಬರ್ತಾ ಇರುತ್ತೆ.
ಈ ಕಡೆಯಿಂದ ಬರ್ತಾ ಇದೆ.
ಈ ಕಡೆ ಬಂದಿದೆ ಇದು ಕಟ್ ಮಾಡಿರೋದು ಇದು.
Okay madam.
ಅದೆಲ್ಲ ಆಗ್ಲೇ 1 ಮಂತ್ ಆಗಿದೆ.
Okay
ಒಂದು 45 ಡೇಸ್ ಅಷ್ಟೊತ್ತಿಗೆ ಆಗ್ಲೇ ಒಂದು 10 ಫೀಟ್ ಬಂದ್ಬಿಡುತ್ತೆ ಸರ್ ಅದು.
ಓಕೆ ಮೇಡಮ್, ಇದು ಬರೀ ಕುರಿಗಳಿಗೆ ಕೊಡ್ತಾ ಇದ್ದಾರೆ, ಹಸುಗಳಿಗೂ ಕೊಡ್ತಾ ಇದ್ದಾರೆ ಮೇಡಮ್?
ಇಲ್ಲ ಸರ್, ಇದು ಆಲ್ ರೌಂಡ್ ಕುರಿಗಳಿಗೂ ಕೊಡ್ಬೋದು, ಕೋಳಿಗೂ. ಮೇಯ್ನು ಎಲ್ಲ ಹೇಳ್ತಾ ಇದ್ರು ಕೋಳಿಗಳಿಗೆ ತಿನ್ನುತ್ತಾ ಮೇಡಮ್, ತಿನ್ನುತ್ತಾ ಮೇಡಮ್ ಅಂತ. ಇದು ಆಕ್ಚುಲಿ ಕೋಳಿಗಳಿಗೂ ಸಹ ಗ್ರೀನರಿ ಅಂದ್ರೆ ತುಂಬಾನೇ ಇಷ್ಟ. ಹಂಗಾಗಿ ನಾನು ಇದು ಕುರಿಗೂ ಕೊಡ್ತೀನಿ, ಕೋಳಿಗೂ ಕೊಡ್ತೀನಿ, ಮತ್ತೆ ಹಸುಗಳಿಗೂ ಕೊಡ್ತೀನಿ, ಮೇಕೆ ಎಲ್ಲ ಆಲ್ ರೌಂಡ್ ಸರ್ ಇದು.
ಓಕೆ ಮೇಡಮ್, ಇದು ಕಟಾವು ಬರ್ಬೇಕಂದ್ರೆ ಎಷ್ಟು ತಿಂಗಳು ಟೈಮ್ ತೊಗೊಳುತ್ತೆ ಮೇಡಮ್?
ಇದು ನಾಟಿ ಮಾಡಿ ಒಂದು 80-90 ಡೇಸಿಗೆ ಕಟ್ ಮಾಡಬೇಕು ಫಸ್ಟ್ ಕಟಾವು ಮಾತ್ರ.
ಹಾಂ ಮೇಡಮ್.
ಆಮೇಲೆ 45 ಡೇಸಿಗೆ ಕಟಾವು 1 ಮಂತಿಗೆ ಬಂದ್ಬಿಡುತ್ತೆ. ಆಲ್ರೆಡಿ ಈ ಕಡೆ ಫಿನಿಶ್ ಆಗೋಷ್ಟೊತ್ತಿಗೆ ಆ ಕಡೆ ಎಲ್ಲ ರೆಡಿ ಆಗ್ಬಿಟ್ಟಿದೆ ಸರ್.
ಓಕೆ ಮೇಡಮ್, ಇದನ್ನು ನಾವು ಡೈರೆಕ್ಟಾಗಿ ಕೊಡಬೇಕಾ ಅಥವಾ ಏನಾದರೂ ಮಿಕ್ಸ್ ಮಾಡಿ ಕೊಡ್ಬೇಕಾ ಮೇಡಮ್?
ಓಕೆ, ಏನಿಲ್ಲ ಸರ್, ಇದು ನ್ಯಾಚುರಲ್ ಆಗಿ ಇದು ನಾವು ಕಟ್ ಈ ತರ ತುಂಬಾ ನನಗೆ ಅಂದ್ರೆ ಇದು ನಾನು ಸಪ್ಲೈ ಕೊಡ್ತಾ ಇದ್ದೀನಿ ರೈತರಿಗೆ. ಅಂದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕದವ್ರು ನನ್ನ ಹತ್ರ ತಗೊಳ್ತಾ ಇದ್ದಾರೆ.
ಹಾಂ ಮೇಡಮ್. Okay madam.
ಒಂದು ಕಡ್ಡಿ 3 ರುಪೀಸಿಗೆ ನಾನು ಸಪ್ಲೈ ಕೊಡ್ತಾ ಇದ್ದೀನಿ.
ಓಕೆ.
ನಮಗೆ ಹಿಂಗೆ ಕಡ್ಡಿ ಅಂದ್ರೆ ನಾನು ಸಪ್ಲೈ ಬೇಕು ಅಂದಾಗ ಮಾತ್ರ ಇಷ್ಟು ಬಿಟ್ಕೊಂತೀನಿ ಅಷ್ಟೇ.
ಹಾಂ ಮೇಡಮ್.
ಆಯ್ತು, ಅದು ಸ್ಟಮ್ ಎಲ್ಲ ದಪ್ಪ ಬರ್ಬೇಕಲ್ಲ, ಬೇಡ ಅಂದ್ರೆ ನಾವು ಹಂಗೇನೆ ನಮಗೆ ಒಂದು 30 ಡೇಸ್ 40 ಡೇಸಿಗೆ ನಾವು ಕಟ್ ಮಾಡಿ ಹಸುಗಳಿಗೆ ಕೊಟ್ಬಿಡ್ಬೋದು ಸರ್.
ಹೌದು ಮೇಡಮ್. Okay madam.
ಮೇಡಮ್, ಇದ್ರ ಬಗ್ಗೆ ಮಾಹಿತಿ ಕೊಡಿಸಿ ಮೇಡಮ್.
ಸರ್, ಇದು ಛಾಯಾ ಪ್ಲಾಂಟ್ ಅಂತ.
ಹಾಂ ಮೇಡಮ್.
ಇದು ಇದರಲ್ಲಿ ತುಂಬಾ ರಿಚ್ ಪ್ರೋಟೀನ್, ಫೈಬರ್ ಎಲ್ಲ ಇರುತ್ತೆ.
ಹಾಂ
ಇದು ಕುರಿಗಳಿಗೆ, ಕೋಳಿಗಳಿಗೆ, ಮೇಕೆಗಳಿಗೆ, ಹಸುಗಳಿಗೆಲ್ಲ ಕೊಡ್ಬೋದು ಸರ್. ಇದು ಏನಪ್ಪಾ ಅಂದ್ರೆ ಒಂದು ಸ್ಟಮ್ ಹಾಕಿದ್ರೆ ಮತ್ತೆ ಇದು ಬ್ರಾಂಚಸ್ ತುಂಬಾ ಬರುತ್ತೆ.
ಹಾಂ ಮೇಡಮ್.
ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಬ್ರಾಂಚಸ್ ಬರುತ್ತೆ ನೋಡಿ. ಆ ಕಡೆ ಕಟ್ ಮಾಡ್ದಂಗೆ ಮಾಡ್ದಂಗೆ ಇದು ಒಂದ್ ಹಾಕಿದ್ರೆ ಸಾಕು, ಒಂದು 100 ಮೇಲ್ ಬಂದಿರುತ್ತೆ ಸರ್ ಸ್ಟಮ್ಸ್.
ಹಾಂ ಓಕೆ
ಮತ್ತೆ ಇದನ್ನ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೋದು ಸರ್. ಮತ್ತೆ
ಮೇಡಮ್, ಇದ್ರ ಬಗ್ಗೆ ಮಾಹಿತಿ ಎಲ್ಲಿಂದ ಸಿಕ್ತು ಮೇಡಮ್ ನಿಮಗೆ?
ಇದು ನನಗೆ ಇಲ್ಲಿ ಒಬ್ರು, ನಾನು red Napier government of ಕರ್ನಾಟಕಕ್ಕೆ ಸಪ್ಲೈ ಕೊಡ್ತಾ ಇದ್ದೀನಲ್ಲ ಸರ್, ಅವರಲ್ಲಿ ಸೈನ್ಸಿಸ್ಟ್ ರಮೇಶ್ ಸರ್ ಅಂತ ಇದ್ದಾರೆ.
ಹಾಂ ಮೇಡಮ್.
ಅವರು ನೀವು ಮೇಡಮ್ ಇಲ್ಲಿ ಈ ಲ್ಯಾಂಡ್ ಅಲ್ಲಿ ಬರುತ್ತೆ ಏನು ಟ್ರೈ ಮಾಡಿ ನೋಡಿ ಅಂತ ಹೇಳಿ ನನಗೆ ಒಂದು 4 ಸ್ಟಂಪ್ ಕೊಟ್ಟಿದ್ರು ಸರ್ ಅವ್ರು ಗೌರ್ಮೆಂಟ್ ಇಂದ.
ಓಕೆ ಮೇಡಮ್. ಹಾಂ
ಅದನ್ನ ನಾನು ಟ್ರೈ ಮಾಡಿದ್ದೀನಿ, ಈಗ ಆಲ್ರೆಡಿ ಬಂದಿದೆ. ಇದನ್ನೇ ಎಲ್ಲಾ ಕಡೆ ಹಾಕ್ಬೇಕು ಅಂತ ಇದೆ ಸರ್. ಇದನ್ನ ಜಾಗ ಏನ್ ತುಂಬಾ ಬೇಕು ಅಂತ ಏನಿಲ್ಲ. ಬೇಲಿಗೆ ನಾವೀಗ ಏನಾರು ನಮ್ ಕಾಂಪೌಂಡ್ ವಾಲ್ ಹಂಗ್ ಮಾಡ್ಕೊಂಡಿರ್ತೀವಲ್ಲ, ಆತರ ಹಿಂಗ್ ಸೈಡ್ಸಿಗೆ ಹಾಕಿರೋದಕ್ಕೆ ಜಾಗ ಏನ್ ಬೇಕಾಗಿರೋದು.
ಹಾಂ ಮೇಡಮ್.
ಸೈಡಿಗೆ ಹಾಕಿದ್ರೆ ನಮಗೆ ಒಂದು ಕಟ್ ಮಾಡಿದ್ರೆ ಒಂದು ಕುರಿಗೆ ಆರಾಮ್ಸೆ ಮೇವಾಗ್ಬಿಡುತ್ತೆ ಸರ್.
ಓಕೆ, ಅಂದರೆ ಇದು ಓನ್ಲಿ ಫಾರ್ ಕುರಿಗೆ ಅಷ್ಟೇನಾ ಮೇಡಮ್?
ಕುರಿಗೂ ಕೊಡ್ಬೋದು, ಹಸುನು ತಿನ್ನುತ್ತೆ ಸರ್, ಕೋಳಿ ಸಹ ತಿನ್ನುತ್ತೆ.
ಡೈರೆಕ್ಟಾಗೇ ಕೊಡ್ಬೋದು.
ಡೈರೆಕ್ಟ್ ಆಗಿ ಕಟ್ ಮಾಡಿ ಕಟ್ ಮಾಡಿ ಹಾಗೆ ಹಾಕ್ಬಿಟ್ರೆ ಸಾಕು, ಹಾಗೇನೆ.
Okay madam.
ಇದರಲ್ಲಿ ರಿಚ್ ಪ್ರೋಟೀನ್ಸ್ ಇರುತ್ತೆ ಸರ್.
ಓಕೆ.